ಕಾಡಾನೆಗಳು ಇರ್ತವೆ ಅಂತೇಳಿದ್ರೆ ಅದು ಅವು ಮದ ಬಂದಿದ್ದಾಗ ಈಗ ಇವು ಅಟ್ಯಾಕ್ ಮಾಡ್ತವೆ.
ಹಾಂ,
ಇಲ್ಲ ಅವಕ್ಕೂ ಮದ ಇಲ್ಲ ಇವಕ್ಕೂ ಮದ ಇಲ್ಲ ಅಂದಾಗ ಅವು ಪಾಡಿಗೆ ಅವು ಮೇಯ್ತವೆ, ಇವು ಪಾಡಿಗೆ ಇವು ಮೇಯ್ತವೆ.
ಇದು ಮದ ಬಂದ್ರೆ ಸರಿ ಕಟ್ಟಾಗ್ಬಿಡುತ್ತೆ.
ಮ ನಾವು ಈಗ ಮದ ಬಂದಿದ್ದು ನಾವು ಕಟ್ಟಾಕ್ಬಿಡ್ತೀವಿ, ಯಾಕಂದರೆ ಇವು ಜಗಳ ಆಡ್ತವೆ ಅದರಿಂದ.
ಹಾಂ, ಏಕದಂತ ಹಾರಂಗಿ ಎಲಿಫೆಂಟ್ ಕ್ಯಾಂಪಲ್ಲಿ ಇರ್ತಕ್ಕಂಥ ಸೆಕೆಂಡ್ ಮೋಸ್ಟ್ ಸೀನಿಯರ್. ಹಾಯ್, ನಮಸ್ತೆ, ನಾನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಇವತ್ತು ಹಾರಂಗಿ ಆನೆ ಶಿಬಿರಕ್ಕೆ ಭೇಟಿ ಕೊಟ್ಟಿದ್ದೆ. ಇಲ್ಲಿ ನನಗಿಬ್ರು ಸ್ಪೆಷಲ್ ವ್ಯಕ್ತಿಗಳು ಪರಿಚಯ ಆದ್ರು. ಒಬ್ರು ರಾಮ, ಮತ್ತೊಬ್ರು ಏಕದಂತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಏಕದಂತ ಹಾಗೆ ನಮ್ಮ ರಾಮನ ಬಗ್ಗೆ ನಿಮಗೆ ತಿಳಿಯದ ಒಂದು ಮಾಹಿತಿಯನ್ನ ಸೊ ನೀಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಒಂದು ಸ್ಮಾಲ್ ರಿಕ್ವೆಸ್ಟ್ ಇದೆ. ನೀವಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, ಮೊದಲಿಗೆ ನಮ್ಮ ರಾಮನ ಬಗ್ಗೆ ಸೊ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಸೊ ನಮಗೆ ಮಾಹಿತಿಯನ್ನ ನೀಡೋದಕ್ಕೆ ಈ ಒಂದು ರಾಮನ ಮಾವುತರಾಗಿರ್ತಕ್ಕಂಥ ಮಂಜುನಾಥ್ ರವರಿದ್ದಾರೆ. ಸರ್ ನಮಸ್ಕಾರ ಸರ್.
ನಮಸ್ತೆ, ನನ್ನ ಹೆಸರು ಮಂಜುನಾಥ ಅಂತ.
ಸರ್,
ಆನೆ ಹೆಸರು ರಾಮ. ಆನೆಗೆ ಏಜು ಅರವತ್ತೆಂಟು. ಇದು ಎರಡು ಸಾವಿರದ ಒಂಬತ್ತರಲ್ಲಿ ಕ್ಯಾಪ್ಚರ್ ಮಾಡಿದ್ದು. ಅದು ಕ್ಯಾಪ್ಚರ್ ಮಾಡಾಗಂದರೆ ಇದಕ್ಕಿಂತ ಮುಂಚೆನೇ ಒಂದು ದಂತ ಕಟ್ಟಾಗಿ ಹೋಗಿತ್ತು. ಅದು ಚಿಕ್ಕದ್ರಲ್ಲಿ ಹೋಗಿತ್ತಾ ದೊಡ್ಡದ್ರಲ್ಲಿ ಹೋಗಿತ್ತಾ ಗೊತ್ತಿಲ್ಲ. ಇದೆಲ್ಲ ಜನಕ್ಕೆ ಸುಮಾರು ಅಟ್ಯಾಕ್ ಮಾಡಿ ಇದೆಲ್ಲ ಮಾಡಿದ್ರಿಂದ ಅದನ್ನ ಕ್ಯಾಪ್ಚರ್ ಮಾಡೋಕ್ಕೆ ಸರ್ಕಾರ ಆರ್ಡ್ರ್ ಮಾಡಿದಾಗ ಇರ್ತಿದ್ದು ದುಬಾರಿ ಹಸ್ತನಾಳ ಅಂತ ಇದರಲ್ಲಿ ಪ್ಲೇಸಲ್ಲಿ ಇರ್ತಿದ್ದು ಇದನ್ನು.
ಅಂದ್ರೆ ಈಗ ದಂತ ಕಟ್ಟಾಗಿದೆಯಲ್ಲ, ಅದು ಮತ್ತೆ ಬರಲ್ಲ?
ಅದು ಅರ್ಧ ಕಟಿಂಗ್ ಆದರೆ ಬರ್ತದೆ, ಫುಲ್ ಕಟ್ಟಾದರೆ ಬರಲ್ಲ.
ಹಾ, ಸೊ ಫುಲ್ ಕಟ್ ಆಗ್ಬಿಟ್ಟಿದೆಯಲ್ಲ ಅಣ್ಣ.
ಹಾಂ, ಫುಲ್ ಕಟ್ಟಾಗಿದೆ.
ಒಂದು ತೂಕ ತೂಕ ಎಷ್ಟಿರ್ಬೋದು ಅದು?
ತೂಕ ಅದೇ ನಾಲ್ಕೂವರೆ ಇರ್ತದೆ.
ತೂಕ ನಾಲ್ಕು,
ಹಾಂ, ನಾ ಹೈಟು ಎಂಟು ಎಂಟೂವರೆ ಇರ್ತದೆ. The height ಇರೋ ಆನೆಗಳು ಒಂಬತ್ತು ಒಂಬತ್ತುವರೆ ಬರ್ತದೆ. ಇದು ಸ್ವಲ್ಪ ಹೈಟ್ ಕಮ್ಮಿ ಕಮ್ಮಿ
ಹೈಟ್ ಕಡಿಮೆ ಅದೇ ಸ್ವಲ್ಪ ಮುಖ ಆಗ್ತಾ ಇದೆಯಲ್ಲ ಹೈಟ್.
ಹಾಂ, ಏಜ್ ಆಗಿದೆಯಲ್ಲ.
ಈಗ ಅದು ಕಲರು
ಒಂದೊಂದು ಕೆಲವು ಆ ಥರ ಬರ್ತವೆ ಆನೆಗಳು. ಕೆಲವು ಫುಲ್ ಬ್ಲ್ಯಾಕ್ ಇರ್ತವೆ, ಕೆಲವು ಆ ಥರ ಬರ್ತವೆ.
ಏನೋ ಗಲಾಟೆ ಮಾಡ್ತವೆ.
ಈಗ ಏನು ಗಲಾಟೆ ಇಲ್ಲ. ಈಗ ನೋಡಿ ಎಲ್ಲರೂ ಹೋಗಿ ಮುಟ್ಟುತ್ತಾರೆ, ಮುಟ್ಟುವುದು ಇದೆಲ್ಲ ಮಾಡುವುದು.
ಮತ್ತೆ ಕಾಡು ಬಿಡ್ತೀರಾ?
ಸೈಲೆಂಟ್ ಆಗಿದೆ ಈಗ. ಊಟ ಆದ ಕಾಡು ಬಿಟ್ಟು ಬಿಡ್ತೀವಿ, ಮತ್ತೆ ಬೆಳಗ್ಗೆ ತಗೊಬರ್ತೀವಿ.
ಮತ್ತೆ ಮತ್ತೆ ಬೆಳಗ್ಗೆ ಹೋಗಿ ಇಲ್ಲಿ ಯಾವ ಕಾಡಾನೆಗಳು?
ಕಾಡಾನೆಗಳು ಇರ್ತವೆ ಅಂತೇಳಿದ್ರೆ ಅದು ಅವು ಮದ ಬಂದಿದ್ದಾಗ ಈಗ ಇವು ಅಟ್ಯಾಕ್ ಮಾಡ್ತವೆ.
ಹಾ,
ಇಲ್ಲ ಅವಕ್ಕೂ ಮದ ಇಲ್ಲ ಇವಕ್ಕೂ ಮದ ಇಲ್ಲ ಅಂದಾಗ ಅವು ಪಾಡಿಗೆ ಅವು ಮೇಯ್ತವೆ, ಇವು ಪಾಡಿಗೆ ಇವು ಮೇಯ್ತವೆ.
ಇದು ಮದ ಬಂದ್ರೆ ಸರಿ ಕಟ್ಟಾಗ್ಬಿಡುತ್ತೆ.
ಮ ನಾವು ಈಗ ಮದ ಬಂದಿದ್ದು ನಾವು ಕಟ್ಟಾಕ್ಬಿಡ್ತೀವಿ, ಯಾಕಂದರೆ ಇವು ಜಗಳ ಆಡ್ತವೆ ಅದರಿಂದ.
ಹಾ, <laughs> Ekadanta Harangi elephant ಕ್ಯಾಂಪಲ್ಲಿ ಇರ್ತಕ್ಕಂಥ ಸೆಕೆಂಡ್ ಮೋಸ್ಟ್ ಸೀನಿಯರ್. ಇವನ ವಯಸ್ಸು ಒಂದು ಅರವತ್ತು ವರ್ಷ, ಹಾಗೆ ಒಂದು ತೂಕ ಒಂದು ನಾಲ್ಕೂವರೆಯಿಂದ ಒಂದು ಐದು ಸಾವಿರ ಕೆ ಜಿ ಇರ್ಬೋದು. ಸೊ ಇವನಿಗೆ ಈ ದಂತ ಯಾವ ಥರ ಕಟ್ಟಾಯಿತು ಅನ್ನೋದಕ್ಕೆ ಅಥೆಂಟಿಕ್ ಆನ್ಸರ್ ಇಲ್ಲ. ಸೊ ಇವನು ಕ್ಯಾಪ್ಚರ್ ಮಾಡೋದಕ್ಕಿಂತ ಮುಂಚೆನೇ ಇದು ದಂತ ಕಟ್ಟಾಗಿದೆ. ಸೊ ಅಂದರೆ ಈ ಒಂದು ಕಾಡಲ್ಲಿ ಇರಬೇಕಾದ್ರೆ ಮೇ ಬಿ ಯಾವುದೋ ಒಂದು ಮರಕ್ಕ ಇಲ್ಲ ಬೇರೆ ಆನೆ ಜೊತೆ ಯುದ್ಧ ಮಾಡಬೇಕಾದ್ರೆ, ಅಲ್ಲ ಬೇರೆ ಆನೆ ಜೊತೆ ಫೈಟ್ ಮಾಡಬೇಕಾದ್ರೆ ಸೊ ಇಲ್ಲಿ ದಂತ ಕಟ್ಟಾಗಿದೆ. ಆ್ಯಕ್ಚುಲಿ ದಂತ ಕಟ್ಟಾದರೆ ಅದು ಬೆಳೆಯೋ ಚಾನ್ಸಸ್ ಇರ್ತದೆ, ಆದರೆ ಇದು ಎಡ್ಜಿಗೆ ಪೂರ್ತಿ ಹೋಗಿರೋದ್ರಿಂದ. ಸೊ ಅರವತ್ತು ವರ್ಷ ವಯಸ್ಸಾಗಿದೆ, ತುಂಬ ಚೆನ್ನಾಗಿದೆ ಆನೆ, ಅಂದರೆ ಸ್ವಲ್ಪ ಏಜ್ ಆಗಿದೆ ಅಷ್ಟೇ. ಒಂದು ದಂತ ಇಟ್ಕೊಂಡೆ ಇಷ್ಟೆಲ್ಲ ಆರ್ಭಟ ಮಾಡ್ತಾ ಇದ್ದಾನೆ ನಮ್ಮ ಏಕದಂತ. ಸೊ ಚೆನ್ನಾಗಿದೆ, ಅರ್ಜುನನ ಥರನೇ ಇದೆ. ಬಟ್ ಅರ್ಜುನಗೆ ಯಾವ ಆನೆಗಳು ಕೂಡ ಕಂಪ್ಯಾರಿಸನ್ ಅಲ್ವೇ ಇಲ್ಲ ಬಿಡಿ. So Arjuna is always Arjuna. ನಂಗೆ ತುಂಬ ಬೇಜಾರಾಗ್ತಾ ಇದೆ, ಅಟ್ಲೀಸ್ಟ್ ಅರ್ಜುನ ಏನು ಇದ್ದಿದ್ರೆ ಸೊ ಇವತ್ತು ನಾವು ಅರ್ಜುನನ ನೋಡ್ಬೋದಾಗಿತ್ತು, ಅರ್ಜುನದು ವಿಡಿಯೋ ಮಾಡ್ಬೋದಾಗಿತ್ತು ಅಂತ. ಅಣ್ಣ ಎಷ್ಟು ವರ್ಷ ಆಯ್ತಣ್ಣ ಇದು ಕ್ಯಾಪ್ಚರ್ ಮಾಡಿ?
ಸುಮಾರು ವರ್ಷ ಆಯ್ತು,
ಸುಮಾರು ವರ್ಷ ಅಂತಂದರೆ
ಇಪ್ಪತ್ತು ವರ್ಷ ಆಗಿರ್ಬೇಕು.
ಇಪ್ಪತ್ತು ವರ್ಷದ ಮೇಲೆ. ಸೊ ಇಪ್ಪತ್ತು ವರ್ಷದಿಂದ ಇದನ್ನು ಕ್ಯಾಪ್ಚರ್ ಮಾಡಿದ್ದು. ನ್ಯಾಚುರಲ್ ಆಗಿರೋದಾ ಇಲ್ಲ ನ್ಯಾಚುರಲ್ ಆಗಿರೋದಾ?
ನ್ಯಾಚುರಲ್ ನ್ಯಾಚುರಲ್ ಏಜ್ ಆಯ್ತಾಯ್ತಾ ಆ ಥರ ಬರುತ್ತೆ.
ಹ್ಞೂ. ಇಲ್ಲಿ ಹೈಯೆಸ್ಟ್ ಎತ್ತರ ಇರೋದು ಆನೆ ಯಾವುದಣ್ಣ?
ಆ ಕಡೆ ಹೋಗಿ ಎಲ್ಲ ಐತೆ ವಿಕ್ರಮ ಬರ್ತದೆ.
ವಿಕ್ರಮನ.
ಹೋಗ್ಬಿಡಿ, ಹೋಗಿ ದೂರ ನಿಂತ್ಕೊಂಡು.
ಸೊ ಇದು ಏನು ಅಂತಂದರೆ ನಮ್ಮ ಏಕದಂತನ ಬಗ್ಗೆ ತಿಳಿದಿರ್ತಕ್ಕಂಥ ಒಂದು ಸಣ್ಣ ಮಾಹಿತಿ. ಸೊ ತೂಕ ಒಂದು ನಾಲ್ಕೂವರೆ ಸಾವಿರ ಕೆ ಜಿ ಇದ್ದಾನೆ, ಎತ್ತರ ಒಂದು ಎಂಟು ಮುಕ್ಕಾಲು ಅಡಿ ಇಟ್ಟಿದ್ದಾನೆ, ವಯಸ್ಸು ಒಂದು ಅರವತ್ತು ವರ್ಷ ಆಗಿದೆ. ಸೊ ಒಂದು ದಂತ ಉದುರೋಗಿದೆ. ಸೊ ಕಾಡಾನೆ ಜೊತೆ ಅಥವಾ ಯಾವುದೋ ಮರಕ್ಕೆ ಹೊಡೆದೇನಾದರೂ ಬಿದ್ದಿರ್ಬೋದು. ಸೊ ಇದು ಏನಪ್ಪ ಅಂತಂದರೆ ನಮ್ಮ ಏಕದಂತನ ಒಂದು ಸ್ಮಾಲ್ ಸ್ಟೋರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.